ಸೊ ನಾನು ಹಿಂದೆ ಹದಿನೈದು ಕಿಲೋಮೀಟರ್ ಓಡ್ತಿದ್ದೆ ಹತ್ತು ಕಿಲೋಮೀಟರ್ ಓಡ್ತಿದ್ದೆ ಇದೇ ಸ್ಟೇಡಿಯಂ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು ಶಾಲಾ ಕಾಲೇಜ್ ಅಲ್ಲಿ ಇರ್ಬೇಕಾರೆ ಸೊ ಅದಕ್ಕೆ ಬಹಳ ಪ್ರೀತಿಯಿಂದ ನಿಮ್ಮ ಜೊತೆ ಎಂಜಾಯ್ ಆಗ್ಬೇಕು ಅಂತ ಹೇಳಿ ಬಂದಿದ್ದೇನೆ ಬಹಳ ಸಂತೋಷ ನಾನು ಇವತ್ತು ಏನು ಒಂದೇ ಎರಡು ವಿಚಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ರಾಜೀವ್ ಗಾಂಧಿ ಅವರು ನೆನಪಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ನಾನು ಪಾರ್ಲಿಮೆಂಟ್ಗೆ ಹೋಗಿದ್ದೆ ಇಪ್ಪತ್ತೊಂದು ವರ್ಷ ಓಟ್ ಇತ್ತು ಎಲ್ಲರೂ ಹದಿನಾರ ಹದಿನೈದನೇ ವಯಸ್ಸಿಗೆ ಓಟ್ ಬಂತು ಎಲ್ಲ ವಿರೋಧ ಪಕ್ಷದವರೆಲ್ಲ ಸೇರಿ ಗಲಾಟೆ ಮಾಡ್ತಾ ಇದ್ರು ಏನ್ರಿ ಈ ದುಡ್ಡು ಹುಡುಗರುಗಳಿಗೆ ಈ ಹುಡುಗರುಗಳಿಗೆಲ್ಲ ವೋಟ್ ಓಟ್ ಕೊಡ್ತಾ ಇದೀರಿ ಈ ದೇಶ ಆಳ ಹೋಗ್ತದೆ ಅಂತ ಅದಕ್ಕೆ ಕೊನೆಗೆ ರಾಜೀವ್ ಗಾಂಧಿ ಅವರು ಅವ್ರು ಮಾತಾಡ್ತಾ ಪಾರ್ಲಿಮೆಂಟ್ ನೋಡಪ್ಪ ಹದಿನೈದು ವರ್ಷಕ್ಕೆ ಹುಡುಗ ಎಸ್ ಎಸ್ ಸಿ ಪಾಸ್ ಆಗ್ತೇನೆ ಹದಿನಾರು ವಯಸ್ಸಕ್ಕೆ ನಾವು ಆರ್ಮಿಗೆ ಕೆಲಸ ಸೇರಕ್ಕೆ ಅವಕಾಶ ಕೊಡ್ತೀವಿ ಈ ಯುವಕರಿಗೆ ಈ ದೇಶವನ್ನ ಕಾಯ್ಲಿಕ್ಕೆ ನಾನು ಬಂದೂಕ ಕೊಟ್ಬಿಟ್ಟು ಏರ್ ಫೋರ್ಸ್ ಯಾರಾದ್ರೂ ತೆಗೆದುಕೊಳ್ಳಿಕ್ಕೆ ಈ ದೇಶ ಕಾಯಪ್ಪ ಅಂತ ಹೇಳಿ ನಾನು ತಮಿಳ್ನಾ ಆಂಧ್ರ ಇದೂ ಕಾಶ್ಮೀರ್ ಬಾಂಡ್ರು ಬೇರೆ ಕಡೆ ಬಾಂಡ್ರು ಎಲ್ಲ ಬಾಂಡ್ಗಳೆಲ್ಲ ಬಂದೂಕ ಕೊಟ್ಟು ಇಡ್ತೀನಿ ಇವತ್ತು ಪ್ರಜಾಪ್ರಭುತ್ವ ಅವ್ರನ್ನ ದೇಶಕ್ಕಾಗಿ ಅಂತ ಅವರ ಹುಡುಗರ ಮೇಲೆ ನಂಬಿಕೆ ಇಟ್ಟು ನಾವು ಕೊಡ್ತೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಂಚಾಯತ್ ಪಾರ್ಲಿಮೆಂಟ್ ನಾಯಕರನ್ನ ಆಯ್ಕೆ ಮಾಡಬೇಕು ಆ ಯುವಕರು ಹದಿನೆಂಟು ವರ್ಷದ ಯುವಕರು ಆಯ್ಕೆ ಮಾಡಿ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಹದಿನೆಂಟು ವರ್ಷಕ್ಕೆ ನಾನು ಮತ ಕೊಡ್ತೀನಿ ಅಂತ ಹೇಳಿದ್ರು ನಾನು ಎನ್ಎಸ್ ಲೀಡರ್ ನನ್ನ ಮನೆಗೆ ಫೋನ್ ಇರಲಿಲ್ಲ ಫೋನ್ ಇರ್ಬೇಕಾದ್ರೆ ಮೂರು ವರ್ಷ ನಾಲ್ಕು ವರ್ಷ ಕಾಯ್ಬೇಕಾಯ್ತು ಲ್ಯಾಂಡ್ ಲೈನ್ ಮೊಬೈಲ್ ಫೋನೇ ಇರ್ಲಿಲ್ಲ ಆಗ ಲ್ಯಾಂಡ್ ಲೈನ್ ಇದ್ದಿದ್ದು ಈ ದೇಶಕ್ಕೆ ನಿಮ್ ಕೈಗೆಲ್ಲ ಫೋನ್ ಕೊಟ್ಟು ಈ ಫೋನ್ ರೆವಲ್ಯೂಷನ್ ಮಾಡಿದ್ದು ಆವತ್ತಿನ ಕಾಲದಲ್ಲಿ ಯಾರು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದ ನಮ್ಮ ರಾಜೀವ್ ಗಾಂಧಿ ಅವರು ಒಬ್ಬೊಬ್ಬರಿಗೆ ಎರಡಿದೆ ಮೂರಿದೆ ಒಂದಿದೆ ಎಲ್ಲ ಫೋನ್ ಇದೆ ನಮ್ಮ ಜೀವನನೇ ಇಲ್ಲ ಫ್ಯಾಮಿಲಿನೂ ಬಿಟ್ಬಿಡ್ತೀವಿ ಫ್ರೆಂಡ್ಸ್ ಬಿಟ್ಬಿಡ್ತೀವಿ ಎಲ್ಲ ನಮಗೆ ಫೋನೇ ಫ್ಯಾಮಿಲಿನೂ ಆಗಿದೆ ಫ್ರೆಂಡ್ ಆಗಿದೆ ಆಗಿದೆ ಇಂಥ ವ್ಯವಸ್ಥೆ ತಂದುಕೊಟ್ಟಂತ ರಾಜೀವ್ ಗಾಂಧಿ ಅವರು ಅವರ ನೆನಪಿನಲ್ಲಿ ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೋಸ್ಕರ ಪ್ರಾಣ ಕೊಟ್ಟಂತ ಒಬ್ಬ ಧೀಮಂತ ನಾಯಕರನ್ನ ಸ್ಮರಿಸಕ್ಕೋಸ್ಕರ ಇವತ್ತು ಹೆಜ್ಜೆ ಹಾಕಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ನಿಮ್ಗೆಲ್ಲರೂ ಕೂಡ ಒಂದು ಸಾಕ್ಷಾಂಗ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ಬೈಕ್ ಇದ್ದಾರೆ ಉದ್ಘಾಟನೆ ಮಾಡಿದರೆ ಶುಭಂ ಕರೋತಿ ಕಲ್ಯಾಣ ಆರೋಗ್ಯ ದರ ಸಂಪದ ி சூ தீப ஜோர் பிரதுக்கு மங்கள ஆரோக்கிய